ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ, ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ನಿಮ್ಮ ಹಸ್ಬೆಂಡ್ ಅಥವಾ ವೈಫ್, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು? ನಿಮ್ಮ ಮತ್ತು ಅವರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ಈ ರಿಲೇಷನ್ಶಿಪ್ಪಲ್ಲಿ ಅವ್ರು ನಿಮ್ಮ ಜೊತೆ ಇರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಅಥವಾ ಆ ವ್ಯಕ್ತಿ ಮುಂಚೆ ಇದ್ದ ಥರ ಇವಾಗ ಇಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ, ಸರಿಯಾಗಿ ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಕಾಲ್ ತೆಗ್ತಾ ಇಲ್ಲ, ನಿಜಕ್ಕೂ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ, ಯಾಕೆ ಈ ಥರ ಅವರು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದರೆ, ಇಲ್ಲಿ ಆ ವ್ಯಕ್ತಿಯ Secret Inner Heart feelings ಏನು, ದೇವದೇವರಿಂದ ಏನು ನಿಮಗೆ ಒಂದು ಏಂಜಲ್ಸ್ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಯೂನಿವರ್ಸ್ ಕಡೆಯಿಂದ ಏನು ನಿಮಗೆ ಒಂದು ಸಂದೇಶ ಉಂಟು, ಅದು ನೀವು ನಂಬುವಂತಹ ಯಾವುದೇ ಒಂದು ಶಕ್ತಿ ಇರ್ಬೋದು, ದೈವ ಅಥವಾ ದೇವರಿರ್ಬೋದು, ಅವ್ರು ನಿಮಗೆ ಏನು ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 7 ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ಜಸ್ಟ್ ಕಣ್ಮುಚ್ಚಿ ಇಮ್ಯಾಜಿನೇಷನ್ ಮಾಡಿ ಪ್ರಾರ್ಥನೆಯನ್ನು ಮಾಡಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಅವರ ಹೆಸರನ್ನು ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ನೋಡುವ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನುಂಟು, ಸೀಕ್ರೆಟಾಗಿ ಅವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ಅಂತ. ಅಂದರೆ ಇವಾಗ ಒಬ್ಬ ವ್ಯಕ್ತಿ ಮನಸ್ಸಿನಲ್ಲಿ ಇರುವುದನ್ನು ಕೆಲವೊಂದು ಸಲ ಹೇಳ್ಕೊಳ್ತಾರೆ, ಬಟ್ ಕೆಲವೊಂದು ಸಲ ಹೇಳ್ಕೊಳ್ಳಲ್ಲ. ಸೊ ಅವ್ರು ನಿಮ್ಮ ಜೊತೆ ಇದ್ರೂ ಇಲ್ಲದಿದ್ರೂ ಸೊ ಜಗಳ ಮಾಡಿ ಹೋಗಿರ್ಬೋದು, ಅಥವಾ ಅವರು ಏನು ಹೇಳಬೇಕು ನಿಮಗೆ ಹೇಳ್ತಾ ಇಲ್ಲ, ಅದು ಕೂಡ ಆಗಿರ್ಬೋದು. ನೋಡುವ. I love you unconditionally. I don't react when people mention you. It was my fault but I blame you. So ಇಲ್ಲಿ ಏನಂದರೆ, I know I was distracted from your pain. I look for you everywhere. I know exactly what I was doing. I wish I could share my good news with you. ಅಂದರೆ ಇಲ್ಲಿ ಏನಂದರೆ, ಇವಾಗ ಅವರು ಏನೋ ಒಂದು ತಪ್ಪು ಮಾಡಿದ್ದಾರೆ, ಬಟ್ ಅವರು ನಿಮ್ಮ ಮೇಲೆ ಬ್ಲೇಮ್ ಮಾಡಿದ್ದಾರೆ. ಅವರಿಗೀಗ ಅನಲೈಸ್ ಆಗಿದೆ, ಅಂದರೆ ಅವರು ಏನೋ ಒಂದು ತಪ್ಪು ಮಾಡಿದ್ದಾರೆ.
ಅಂದರೆ ಸುಮ್ಮನೆ ನಿಮ್ಮ ಜೊತೆ ಜಗಳ ಮಾಡ್ಕೊಂಡು ಇಲ್ಲಿ ಕೆಲವರು ಹೋಗಿರ್ಬೋದು, ಇನ್ನು ಕೆಲವರು ಸಪ್ರೇಷನಲ್ಲಿದ್ದೀರಾ ನೀವು. ಅಂದರೆ ನೀವು ಮಾಡಿದ ತಪ್ಪಿಗೆ ಅವ್ರು ನಿಮಗೆ ಬೈದಿರ್ಬೋದು, ಅವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ಮತ್ತು ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಸೊ ಒಂದು ಅನ್ಕಂಡೀಷ್ನಲಿ, ಅಂದರೆ ಇವಾಗ ನೀನು ಹೀಗೇನೆ ಇರಬೇಕು ಹಾಗೇನೆ ಇರಬೇಕು ಅಂತ ಇಲ್ಲ. ಸೊ ನೀವು ಹೆಂಗಿದ್ರೂ ಅವರು ರಿಸೀವ್ ಮಾಡ್ತಾರೆ, ನೀವು ಹೆಂಗಿದ್ರೂ ಚಂದ. ಸೊ ಇವಾಗ ಕೆಲವರಿಗೆ ನೀನು ಆ ಥರ ಇರಬೇಕು, ಈ ಥರ ಡ್ರೆಸ್ ಮಾಡಬೇಕು ಹಾಗಲ್ಲ. ನೀವು ಹೆಂಗಿದ್ದೀರಾ, ನಿಮಗೆ ಏನು ಇಷ್ಟ, ನೀವು ಯಾವ ಥರ ಇರಲಿಕ್ಕೆ ಬಯಸ್ತೀರಾ, ನಿಮ್ಮ ಆಟಿಟ್ಯೂಡ್ ಏನು, ನಿಮ್ಮ ಕ್ಯಾರೆಕ್ಟರ್. ಸೊ ನೀವು ಹೆಂಗಿದ್ರೂ ಓಕೆ ಆ ವ್ಯಕ್ತಿಗೆ. ಸೊ ಇದೊಂದು ರೀತಿಯಲ್ಲಿ ತುಂಬ ಪ್ಯೂರ್ ಪ್ರೀತಿ, ಪ್ಯೂರ್ ರಿಲೇಷನ್ಶಿಪ್ ಅಂತಲೂ ಹೇಳ್ಬೋದು. ಇವಾಗ ಅವರ ಲೈಫಲ್ಲಿ ಏನೋ ಒಂದು ಚೇಂಜಸ್ ಆಗ್ತಾ ಉಂಟು, ಅದನ್ನು ಅವ್ರು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದಾರೆ. ಹಾಗಾಗಿ ಇಲ್ಲಿ ನಿಮ್ಮಿಂದ ಅವರು ದೂರ ಆಗಿದ್ರೆ ಒಂದು ಕಾಲು ಅಥವಾ ಒಂದು ಮೆಸೇಜ್ ಅಥವಾ ಅವ್ರು ನಿಮ್ಮನ್ನು ಮೀಟ್ ಆಗಲಿಕ್ಕೆ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಅವರು ಮೀಟ್ ಆಗ್ತಾರೆ. ಅಲ್ಲಿ ಮತ್ತು ನಿಮ್ಮನ್ನು ಅವರು ಎಲ್ಲ ಕಡೆ ನೋಡ್ತಾರೆ. ಅಂದರೆ ಇವಾಗ ಎಲ್ಲಿಗಾದ್ರೂ ಔಟ್ಸೈಡ್ ಹೋದಾಗ, ಸೊ ಪಾರ್ಕ್ ಇರ್ಬೋದು, ಮೂವಿ ಇರ್ಬೋದು, ಅಥವಾ ಹೋಟೆಲ್ಗೆ ಹೋದಾಗ, ಸೊ ಮನೆಯಲ್ಲಿ ಕುಳಿತಿರುವಾಗ ಜಸ್ಟ್ ಸೊ ಈಗ ನೋಡುವಾಗ ನೀವೇ ಅವರಿಗೆ ಕಾಣಿಸ್ತೀರ. ಸೊ ಇದು ಕೂಡ ಒಂದು ಗುಡ್ ಸೈನ್ ಅಂತ ಹೇಳ್ಬೋದು ಈ ರಿಲೇಷನ್ಶಿಪ್ಪಲ್ಲಿ. ಮತ್ತು ಇಲ್ಲಿ ಅಂದರೆ ಇವಾಗ ಕೆಲವೊಂದು ಸಲ ನಿಮ್ಮ ಬಗ್ಗೆ ಯಾರಾದರೂ ಕೇಳಿದಾಗ, ಸೊ ನಿಮ್ಮ ಹುಡುಗಿ ಹೆಂಗಿದ್ದಾಳೆ, ಹುಡುಗ ಹೆಂಗಿದ್ದಾರೆ, ಸೊ ಎಲ್ಲಿ ತನಕ ಬಂತು ನಿಮ್ಮ ಪ್ರೀತಿ, ರಿಲೇಷನ್ಶಿಪ್, ಮದುವೆ ಆಗಲಿಕ್ಕೆ ಅಂತ, ಸೊ ಯಾವಾಗ ಮದುವೆ, ಈ ಥರ ಎಲ್ಲ ಕೇಳಿದಾಗ ಸೊ ಅವರು ಸೈಲೆಂಟ್ ಆಗಿಬಿಡ್ತಾರೆ, ಏನು ಆನ್ಸರ್ ಕೊಡಲ್ಲ. ಏನಕ್ಕಂದ್ರೆ ಅವ್ರಿಗೆ ಏನು ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲ್ಲ ಕೆಲವೊಂದು ಸಿಚುವೇಷನಲ್ಲಿ. ಯಾವಾಗಲೂ ಕೂಡ ಅವ್ರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ. ಸೊ ಅವ್ರು ನೆನೆಸ್ಕೊಳ್ಬೇಕು ಅಂತ ಇಲ್ಲ. ಸೊ ಅದು ಜನರಲ್ ಆಗಿ ಒಂದು ಯಾರಾದರೂ ನಿಮ್ಮ ಬಗ್ಗೆ ಹೇಳ್ತಾರೆ, ಸೊ ಅದು ಕೂಡ ಅವರನ್ನು ನೆನ್ಪು ಮಾಡೋ ಥರ ಮಾಡುತ್ತೆ ನಿಮ್ಮನ್ನು. ಕೆಲವೊಂದು ಸಲ ಅವ್ರಿಗೆ ಅಂದರೆ ಅವ್ರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ. ಅಂದರೆ ಕೆಲವೊಂದು ವಿಷಯದ ಬಗ್ಗೆ ಅವ್ರು ನಿಮಗೆ ಅಂದರೆ ಆರೋಪಿಸಿದ್ದಾರೆ, ಸೊ ದೂಷಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ನಿಮ್ಮದು ಏನು ತಪ್ಪು ಇಲ್ಲ, ಬಟ್ ಅವರು ಆ ಥರ ನಡ್ಕೊಳ್ಬಾರ್ದಿತ್ತು. ನಿಮಗೆ ಕೂಡ ಗೊತ್ತುಂಟು ಅವ್ರು ಏನು ಮಾಡ್ತಾ ಇದ್ದಾರೆ, ಯಾಕೆ ಆ ಥರ ಆಗ್ತಾ ಉಂಟು. ನಿಮ್ಮ ತಪ್ಪಿಲ್ಲ ಇಲ್ಲಿ, ಬಟ್ ಅವ್ರು ನಿಮ್ಮನ್ನು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು ಚೇಂಜಸ್ಸನ್ನು ನೀವು ಬಯಸ್ತಾ ಇದ್ದರೆ ಕಾಲ್, ಮೆಸೇಜಸ್ಸು ಖಂಡಿತವಾಗಿ ಅವ್ರು ಮಾಡ್ತಾರೆ. ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಕೆಲವೊಂದು ಅಂದರೆ ನೀವು ಎಷ್ಟು ದುಃಖ ಪಡ್ತಾ ಇದ್ದೀರಾ ನೋಡಿ. ಇವಾಗ ಯಾರಾದರೂ ಹೇಳ್ಬೋದು, ಸೊ ನಿಮ್ಮ ಹುಡುಗಿ ತುಂಬ ನೊಂದ್ಕೊಂಡಿದ್ದಾನೆ, ನೀನು ದೂರ ಆಗಿದ್ದರಿಂದ ನಿಮ್ಮ ಹುಡುಗ ತುಂಬ ಸೈಲೆಂಟ್ ಆಗಿದ್ದಾನೆ, ಸೊ ಏನಕ್ಕೆ ಈ ಥರ ಎಲ್ಲ ಮಾಡ್ತೀರಾ ಅಂತ ಹೇಳುವಾಗ ಸೊ ಅವರಿಗೂ ಒಂದು ಮನಸ್ಸಿಗೆ ತಾಗುತ್ತೆ ಅದು. ಸೊ ನಾನು ಹೀಗೆ ನಡ್ಕೊಳ್ಬಾರ್ದಿತ್ತು ನಮ್ಮ ಹುಡುಗಿ ವಿಷಯದಲ್ಲಿ, ಹುಡುಗನ ವಿಷಯದಲ್ಲಿ, ಅಥವಾ ನನ್ನ ಹಸ್ಬೆಂಡ್ ಅಥವಾ ವೈಫ್ ವಿಷಯದಲ್ಲಿ ನಾನು ತುಂಬ ಕ್ರೂರ ಆಗಿ ನಡ್ಕೊಂಡ, ಆ ಥರ ಅವರಿಗೆ ಅಂದರೆ ಒಂಥರ ಅವರ ಮನಸ್ಸನ್ನೇ ಅವರು ಚುಚ್ಚುವ ಥರ ಆಗುತ್ತೆ. ಏನಕ್ಕೆ ನಾನು ಇಷ್ಟು ರ್ಯಾಶ್ ಆಗಿ ನಡ್ಕೊಂಡೆ ಈ ರಿಲೇಷನ್ಶಿಪ್ಪಲ್ಲಿ, ಸೊ ಒಂದು ಮುಗ್ಧ ಪ್ರೀತಿಯನ್ನು ನಾನಿಲ್ಲಿ ಏನು ನನ್ನ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಂಡ, ಅಥವಾ ನಾನು ಮೋಸ ಮಾಡಿದ್ನ, ಏನಾಗ್ತಾ ಉಂಟು, ಸೊ ನಾನು ಇವಾಗ ಖುಷಿಯಲ್ಲಿದ್ದೇನೆ, ನನ್ನ ಲೈಫಲ್ಲಿ ಚೇಂಜಸ್ ಆಗಿದೆ, ಸೊ ನಾನು ಅವ್ರ ಜೊತೆ ಶೇರ್ ಮಾಡಬೇಕಿತ್ತು, ಇದೆಲ್ಲವೂ ಅವರ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದಾರೆ ಈ ರಿಲೇಷನ್ಶಿಪ್ ಬಗ್ಗೆ. ಇವಾಗ ನಿಮ್ಮ ವ್ಯಕ್ತಿಗೆ ನಿಮ್ಮ ಅಂದರೆ ಅವರ ತಪ್ಪಿನ ಬಗ್ಗೆ ಅರಿವಾಗಿದೆ. ನೀವೇನು ಅವರ ಲೈಫಲ್ಲಿ ಇಂಪಾರ್ಟೆಂಟ್, ನೀವೇನು ಮಾಡಿದ್ದಾರಾ, ನಿಮ್ಮದು ತಪ್ಪಿಲ್ಲ, ಸುಮ್ಮನೆ ನಿಮ್ಮನ್ನು ಬ್ಲೇಮ್ ಮಾಡಿದ್ದಾರೆ. ಸೊ ಈ ಪ್ರೀತಿಯನ್ನು ನಾನು ರಿಸೀವ್ ಮಾಡಬೇಕು, ಸೊ ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡಬೇಕು, ಇವರಿಗೆ ನೋವು ಕೊಡಬಾರ್ದು ಅನ್ನೋದು ಅವರಿಗೆ ಅರ್ಥ ಆಗಿದೆ. ನೋಡುವ ಡಿವೈನ್ ಏಂಜಲ್ಸ್ ನಿಮ್ಮದು ಯಾವ ದೇವರ ಶಕ್ತಿ ಉಂಟು, ಯಾರನ್ನು ಆರಾಧಿಸ್ತೀರಾ ಅವರಿಂದ ನಿಮಗೆ ಯೂನಿವರ್ಸ್ ಕಡೆಯಿಂದ, ಸೊ ಸರ್ವಶಕ್ತನಾದ ಭಗವಂತನಿಂದ ನಿಮಗೆ ಏನು ಒಂದು ಮೆಸೇಜಸ್ ಬರ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ. ಸೊ ಬಾಟಮ್ the deck ಬಂದುಬಿಟ್ಟು ಬಿಗ್ ಹ್ಯಾಪಿ ಚೇಂಜಸ್ ಅಂತ ಬಂದಿದೆ. ಇವಾಗ ನೀವು ಏನಾದರೂ ಕ್ವಶನ್ ಕೇಳಿದರೆ ಅದಕ್ಕೆ ನೋ ಅಂತ ಬಂದಿದೆ. ಸೊ ಕರೆಂಟ್ ಮೂಮೆಂಟಲ್ಲಿ ಅದು no. Meditation brings answer, let go ಅಂತ ಎಂಡಿಗೆ ಬಂದಿದೆ. ಸೊ ಇಲ್ಲಿ ಏನಂದರೆ ಇವಾಗ ನೀವೇನಾದರೂ ಕ್ವಶನ್ ಕೇಳಿರ್ಬೋದು, ಇವಾಗ ಅವ್ರು ನನಗೆ ಕಮಿಟ್ಮೆಂಟ್ ಮಾಡ್ತಾರಾ, ಸೊ ಕೊಡ್ತಾರಾ, ಮದುವೆ ಆಗುತ್ತಾ ನಮ್ಮದು, ಸೊ ನನ್ನ ಹುಡುಗ ವಾಪಸ್ ಬರ್ತಾರಾ, ನನ್ನ ಹುಡುಗಿ ವಾಪಸ್ ಬರ್ತಾರಾ, ಎಲ್ಲನೂ ಸರಿ ಆಗುತ್ತಾ ಅನ್ನೋದು ಇರ್ಬೋದು. ಸೊ ಇಲ್ಲಿ ಏನಂದರೆ ಕೆಲವೊಂದು ನೆಗೆಟಿವ್ ಎನರ್ಜೀಸ್ ಇವಾಗ ಅವ್ರು ನಿಮಗೆ ನೋವು ಕೊಟ್ಟಿದ್ದಾರೆ ಅಥವಾ ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ ಪೇನ್ಫುಲ್ ಸಿಚುವೇಶನ್ ನಡೀತಿದೆ, ಸೊ ಅದನ್ನೆಲ್ಲ ಮರ್ತು ಬಿಡಿ, ಸೊ ಅದನ್ನೆಲ್ಲ let go ಮಾಡಿ. ಏನಾದರೂ ಒಳ್ಳೇದಾಗಬೇಕಿದ್ರೆ ಸೊ ಯಾರಿಂದಾದರೂ ನಮಗೆ ನೋವಾಗಿರುತ್ತೆ ಅಲ್ಲ, ಸೊ ನಾವು ಅವರಿಗೆ ಒಂದು ಕ್ಷಮೆ ಕೊಟ್ಬಿಟ್ಟು ಅವರನ್ನು ನಾವು ಅಂದರೆ ಇವಾಗ ಒಂದು ಯಾವುದೇ ಒಂದು ಮೂಮೆಂಟ್ ನೋಡಿ ಅವರು ನಿಮಗೆ ಏನೋ ಹೇಳಿರ್ಬೋದು, ಸೊ ಅದರ ಬಗ್ಗೆ ಆಲೋಚನೆ ಮಾಡಿದರೆ ಅದು ರಿಲೇಷನ್ಶಿಪ್ಪಲ್ಲಿ ನೆಗೆಟಿವ್ ಎನರ್ಜಿ ಉಳಿಯುತ್ತೆ. ಸೊ ತಪ್ಪು ಮಾಡಿದ್ದಾರೆ ಅದು ಸಹಜ. ಇವಾಗ ಅವರು ಬೇಕಿದ್ದರೆ ನೀವು ಆ ತಪ್ಪನ್ನು ಕ್ಷಮೆ ಕೊಟ್ಟು ಮರೆತು ಬಿಡಿ. ಹಾಗೇನೆ ಇಲ್ಲಿ ಒಂದು ಅಂದರೆ ನಿಮ್ಮ ಮನಸ್ಸು ಕೆಲವೊಂದು ಸಲ ಚಂಚಲ ಆಗುತ್ತೆ, ಏನೇನೋ ನೆಗೆಟಿವ್ ಆಲೋಚನೆ ಬರುತ್ತೆ. ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ದೈವ ದೇವರೊಟ್ಟಿಗೆ ಪ್ರಾರ್ಥಿಸಿ, ಯಾರನ್ನು ನೀವು ಆರಾಧಿಸ್ತೀರಾ ಅವರ ಜೊತೆ ಕೇಳ್ಕೊಳ್ಳಿ. ಕೆಲವೊಂದು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಅಂದರೆ ಮೆಡಿಟೇಷನ್ ಮಾಡಿ, ನಿಮ್ಮನ್ನು ನೀವು ಕೂಲ್ ಆಗಿರ್ಲಿಕ್ಕೆ. ಇಲ್ಲಿ ತುಂಬ ಟೆನ್ಷನ್ ಮಾಡ್ತಾ ಇದ್ದೀರಾ ನೀವು, ಸೊ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಸ್ಟ್ರೆಸ್ನಲ್ಲಿದ್ದೀರಾ, ಹೌದಲ್ವಾ ಹೇಳಿ? ಸೊ ಅದಕ್ಕೋಸ್ಕರ ಮೆಡಿಟೇಷನ್ ಮಾಡಿ, ಅಥವಾ ಒಂದು ನ್ಯಾಚುರಲ್ ಆಗಿರುವಂತಹ ಪ್ಲೇಸಲ್ಲಿ ಸ್ವಲ್ಪ ಸುತ್ತಾಡಿ, ಹೊರಗಡೆ ಎಲ್ಲ ಸ್ಕೈ ವಾಚ್ ಮಾಡೋದಿದ್ರೆ ವಾಚ್ ಮಾಡ್ಬೋದು, ಡೇ ಅಥವಾ ನೈಟ್ ಟೈಮಲ್ಲಿ, ಈವ್ನಿಂಗಲ್ಲಿ. ಸೊ ಇದು ಕೂಡ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನನ್ನು ಕೊಡುತ್ತೆ. ಇವಾಗ ಕೆಲವೊಂದು ವಿಷಯಗಳು ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಆಗಲ್ಲ, ಬಟ್ ಇದೆಲ್ಲವೂ ಸ್ವಲ್ಪ ಬದಲಾವಣೆ ಆಗಲಿಕ್ಕೆ ಟೈಮ್ ಬೇಕು, ಅದಕ್ಕಾಗಿ ನೋವು ಅಂತ ಬಂದಿದೆ. ಮತ್ತು ಬಿಗ್ ಹ್ಯಾಪಿ ಚೇಂಜಸ್ ನೋಡಿ, ಔಟ್ಕಮ್ ಅನ್ನೋದು ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಕೆಲವೊಂದು ಏನು ಲೆಸನ್ ಕಲಿಬೇಕು ಅಥವಾ ಅವರಿಗೂ ಅರ್ಥ ಆಗಬೇಕು, ನಿಮ್ಮ ಅವರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಇದ್ದೀರಾ, ಏನು ಅವ್ರು ತಪ್ಪು ಮಾಡಿದ್ದಾರೆ. ಸೊ ಒಬ್ಬ ವ್ಯಕ್ತಿ ಆರೋಪ ಮಾಡಿದ ತಪ್ಪನ್ನು ಸೊ ಆರೋಪ ಹೊರಿಸೋದು ನಿಮ್ಮ ಮೇಲೆ ತುಂಬ ಸುಲಭ. ಆ ವ್ಯಕ್ತಿ ತುಂಬ ಸುಲಭವಾಗಿ ಅವಮಾನಿಸಿದ್ದಾರೆ, ಕೆಲವರು ಅನುಮಾನಿಸಿದ್ದಾರೆ, ಅಪವಾದಗಳನ್ನು ಕೂಡ ಹಾಕಿದ್ದಾರೆ.
ಹೌದಲ್ವಾ ಹೇಳಿ? ಬಟ್ ಅದು ಸುಲಭ ಇತ್ತು. ಬಟ್ ಇವಾಗ ಅವರಿಗೆ ಅವರ ತಪ್ಪಿನ ಅರಿವು ಆಗುತ್ತೆ. ಸೊ ಅದು ಸ್ವಲ್ಪ ಟೈಮ್ ಬೇಕು. ಅದಕ್ಕೆ ಇವಾಗ ನೋ ಅಂತ ಬಂದಿದ್ದು. ಸೊ ಒಮ್ಮೆಲೆ ಅರ್ಥ ಆದರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ ಅವರಿಗೆ. ಸೊ ನೀವು ಎಷ್ಟು ನೊಂದ್ಕೊಂಡಿದ್ದೀರಾ, ಎಷ್ಟು ಕಣ್ಣೀರು ಹಾಕಿದ್ದೀರಾ, ಮನಸ್ಸೆಲ್ಲ ಹಾಳಾಗಿದೆ ನಿಮ್ದು ಅಲ್ವಾ? ಹಿಂಗಾಯಿತು, ಈ ಥರ ಹೇಳಿದ್ದು, ಸೊ ಇಲ್ಲ ಅಲ್ಲ ನಾನು ಹಾಗಿದ್ದೇನಾ, ಸೊ ಈ ಥರ ಅವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಲ್ಲ, ಎಷ್ಟು ಕಣ್ಣೀರು ಹಾಕಿದ್ದೀರಾ ನೀವು, ಊಟ ನಿದ್ದೆ ಮಾಡದೆ ಎಷ್ಟು ಅವರ ಬಗ್ಗೆ ಆಲೋಚನೆ ಮಾಡಿದ್ದೀರಾ. ಸೊ ಹಾಗಾಗಿ ಒಂದು ಹ್ಯಾಪಿ ಚೇಂಜಸ್ ಅನ್ನೋದು, ಒಂದು ಸೆಲೆಬ್ರೇಷನ್ ಅನ್ನೋದಿರ್ಬೋದು, ಅವರು ಪಾಸಿಟಿವ್ ಆಗಿ ನಿಮ್ಮ ಹತ್ರ ಬರೋದಿರ್ಬೋದು, ಕಾಲ್ ಮೆಸೇಜಸ್ ಇರ್ಬೋದು, ಅಥವಾ ನೀವು ಒಂದು ವೇಳೆ ಅವರು ನಂಬರನ್ನು ಸಿಟ್ಟಿನಲ್ಲಿ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ, ಆ ವ್ಯಕ್ತಿ ಅನ್ಬ್ಲಾಕ್ ಮಾಡುವಂಥ ಸಾಧ್ಯತೆ ತುಂಬ ಉಂಟು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿ ಬಿಸ್ನೆಸ್, ಜಾಬ್ ಅಥವಾ ರಿಲೇಷನ್ಶಿಪ್, ಮ್ಯಾರೇಜ್ ಆಗ್ತಾ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ರಿಲೇಷನ್ಶಿಪ್ಪಲ್ಲಿ ತುಂಬ ಸಮಸ್ಯೆ ಆಗ್ತಾಯಿದ್ರೆ ಇದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಸೊ ಅದನ್ನು ಧರಿಸಿ. ಕೆಲವರಿಗೆ ವೆರಿ ಸೂನ್ ರಿಸಲ್ಟ್ ಸಿಗುತ್ತೆ, ವಿದಿನ್ 24 ಅವರ್ಸ್ ಟು 48 ಅವರ್ಸಲ್ಲಿ. ಇನ್ನು ಕೆಲವರಿಗೆ 11 ಡೇಸ್, 7 ಡೇಸ್, ಮತ್ತು ಕೆಲವರಿಗೆ 3 ತಿಂಗಳಾಗುತ್ತೆ. ಸೊ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ, ಅದು ಚೇಂಜಸ್ ಆಗ್ತಾ ಇರುತ್ತೆ ನೋಡಿ. ಇವಾಗ ನೀವು ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಆ ರೋಸ್ ಬ್ರಾಸ್ಲೈಟನ್ನು ತಮ್ಮ ಎಡ ಕೈಗೆ ಹಾಕ್ಕೊಳ್ಬೇಕು, ಲೆಫ್ಟ್ ಹ್ಯಾಂಡಿಗೆ. ಸೊ ಅದನ್ನು ಹಾಕಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರ ಹೆಸರನ್ನು ಹೇಳ್ಕೊಂಡು ಅವರನ್ನು ಇಮ್ಯಾಜಿನೇಷನ್ ಮಾಡಿ. ಅಥವಾ ನಿಮಗೆ ಇವಾಗ ಸ್ಪೆಸಿಫಿಕ್ ಆಗಿ ಇಂಥದ್ದೇ ಹುಡುಗ ಬೇಕು, ಈ ಜಾಬಲ್ಲಿರುವಂಥ ಹುಡುಗ ಬೇಕು, ಅಥವಾ ನನಗೆ ಮದುವೆಗೆ ಹುಡುಗಿ ಸಿಗ್ತಾ ಇಲ್ಲ, ಈ ಥರ ಇರಬೇಕು ನನ್ನ ಹುಡುಗಿ, ಸೊ ಅದೆಲ್ಲ ಇದ್ದರೆ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ವರ್ಕ್ ಮಾಡುತ್ತೆ. ಸೊ ಅದು ನಿಮ್ಮವರಿಗೆ ಪ್ರೀತಿಯ ವಿಷಯದಲ್ಲಿ ನಿಮ್ಮವರಿಗೆ ತಲುಪುತ್ತೆ. ಹಾಗೆಯೇ ನಿಮಗೆ ಪರ್ಫೆಕ್ಟ್, ನಿಮಗೆ ಯಾವ ಥರ ಹುಡುಗ ಬೇಕು, ಹುಡುಗಿ ಬೇಕು, ಮ್ಯಾರೇಜ್ ಆಗ್ತಾ ಇಲ್ಲ, ಡಿಲೇ ಆಗ್ತಾ ಉಂಟಂದ್ರೂ ಅದು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಂಬಿಕೆ ಇರಲಿ. ಯಾವುದೇ ಒಂದು ನಾವು ಮಾಡುವಾಗ ನಂಬಿಕೆಯನ್ನು ಇಟ್ಟು ಮಾಡಬೇಕಾಗುತ್ತೆ, ಅದೇ ನಮಗೆ ಪಾಸಿಟಿವ್ ರಿಸಲ್ಟ್ ಕೊಡೋದು. ಈ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ಹಾಗೆಯೇ ಪ್ರಾಡಕ್ಟನ್ನು ಕೂಡ ಟ್ಯಾಗ್ ಮಾಡಿರ್ತೇನೆ ನೋಡಿ. ತುಂಬ ಅಂದರೆ ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದು ನಾನು ಲಿಂಕ್ ಹಾಕಿದ್ದೇನೆ. ಸೊ ನಾನೇನು ನನ್ನ ಕ್ಲೈಂಟ್ಸ್ಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಇದರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬಂದಿದೆ. ಹಾಗಾಗಿ ತಾಳ್ಮೆಯಿಂದ ಇರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ, ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.